ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ subscribe ಆಗಿರತ್ತಲ್ಲಿ ದಯಮಾಡಿ subscribe ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ತುಂಬಾ ಜನ ಕೇಳಿದ್ರಿ, ಗುರುಗಳೇ ನಮಗೆ ಅಂಜನ ಶಾಸ್ತ್ರದ ಬಗ್ಗೆ ನೀವು ಸ್ವಲ್ಪ ತಿಳಿಸ್ಕೊಡಿ ಅಂತ. ನಾನು ಆದ ಕಾರಣ ಅಂಜನಕ್ಕೆ ಮೊದಲು ನಾನು karkataka ರಾಶಿಯವರಿಗೆ ಹೇಳಬೇಕು ಅಂತ ತಗೊಂಡಿದ್ದೀನಿ. ನೋಡಿ, ನಾನು karkataka ರಾಶಿಯವರಿಗೆ ಅಂಜನವನ್ನ ಮಾಡಬೇಕು ಅಂತ ಒಂದು ವಿಳೆದೆಲೆಯನ್ನ ನಾನು ಒಂದಷ್ಟು ಎಲೆಗಳನ್ನ ಒಗ್ಗೂಡಿಸಿ ಅದರಲ್ಲಿ ಒಂದನ್ನ ಎತ್ತೀನಿ. ನನಗೆ ಬಂದಿದೆ ಇದು. ನಾನು ಅಂಜನವನ್ನ ಹಾಕಿದ తర్వాత ನನಗೆ ಇಲ್ಲಿ ಕಾಣಿಸಿದ್ದು ಏನು ಅಂತಂದ್ರೆ, ನೀವಿಲ್ಲಿ ತುಂಬಾ ಕ್ಲಿಯರ್ ಆಗಿ ನೋಡಬಹುದು. ಇಲ್ಲಿ ನೋಡಿ ಎಷ್ಟು ಗ್ಯಾಪ್ಗಳಿದೆ ನೋಡಿ ಇಲ್ಲಿ. ಇದರ ಅರ್ಥ ಏನು ಅಂತಂದ್ರೆ, ಜೀವನ ಇನ್ನ ಪರಿಪೂರ್ಣವಾಗಿ ನಾವು ಅನ್ಕೊಂಡಂತೆ ಸಾಗ್ತಾ ಇಲ್ಲ. ಅಂದ್ರೆ ಏನೇ ಮಾಡಕ್ಕೋದ್ರೂ ಒಂದು ಅಡೆತಡೆ ಏರುಪೇರು. ನೋಡಿ, ಇದು ಏನು ನಿಮ್ಗೆ ಆ, ತಿಳಿಸ್ಕೊಡುತ್ತೆ ಅಂತ ಅಂದ್ರೆ, ನೋಡಿ ಇಲ್ಲಿ ಒಂದು ಗ್ಯಾಪ್ ಇದೆಯಲ್ಲ, ಇದು ನಿಮ್ಗೆ ಏನ್ ತಿಳಿಸ್ಕೊಡುತ್ತೆ ಅಂತಂದ್ರೆ, ಜೀವನದಲ್ಲಿ ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಎಲ್ಲವೂ ನಷ್ಟ, ಎಲ್ಲವೂ ನಷ್ಟವಾಗ್ತಿದೆ. ಮತ್ತೆ ನೀವು ಅದು ಏನೇ ವಿಭಿನ್ನವಾಗಿ ಪ್ರಯತ್ನವನ್ನ ಮಾಡಕ್ಕೋದ್ರೂ ನಿಮ್ಗೆ ಸೋಲು ಎಲ್ಲಾದ್ರೂ ಒಂದು ಕಡೆಯಿಂದ ಬರ್ತಿದೆ. ಇದು ಯಾಕೆ ಅಂತ ಹೇಳ್ತೀನಿ, ಸ್ವಲ್ಪ ಗಮನವಿಟ್ಟು ಕೇಳಿ. ನೋಡಿ, ಇಲ್ಲಿ ಈ ಒಂದು ರೇಖೆ ನೋಡಿ, ಇಲ್ಲಿ ಮೂರು ವಿಭಿನ್ನವಾಗಿ ಇದು ಭಾಗ ಆಗಿದೆ. ಇದರ ಅರ್ಥ ಏನು ಅಂತ ಅಂದ್ರೆ, ನೀವು ನಂಬಿದವರಿಂದನೇ ನಿಮ್ಮ ಕುತ್ತಿಗೆಯನ್ನ ನೀವು ಕೂ- ಕೂಯಿಸ್ಕೊಳ್ಳತಕ್ಕದ್ದು. ಅಂದ್ರೆ ಯಾವ ತರ ಅಂದ್ರೆ, ನೀವು ಯಾರನ್ನೋ ನಂಬಿ ಏನೋ ಒಂದು ಮಾಡಬೇಕು ಅಂತ ಹೇಳಿರ್ತೀರಾ, ಅವರು ನಿಮ್ಮ ಹಿಂದೆನೆ ನಿಮಗೆ ಕಾಣದ ಕೈಗಳು ಕೆಲಸ ಮಾಡುತ್ತೆ ಗೊತ್ತಾ? ನಿಮ್ಮ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಿರೋದು ಯಾರು ಅಂತಂದ್ರೆ ನಿಮ್ಮ ಹಿತಶತ್ರುಗಳು, ನಿಮ್ಮ ದೂರಶತ್ರುಗಳು. ನಿಮ್ಗೆ ಯಾರು ಏನು ಮಾಡ್ತಿಲ್ಲ, ಅವ್ರು ನಿಮ್ಮನ್ನ ದ್ವೇಷ ಮಾಡಿ ಸುಮ್ಮನೆ ಇರ್ತಿದ್ದಾರೆ ಹೊರತು ನಿಮಗ್ ಮಾಡ್ತಿರೋದು ಇದೆ. ಮತ್ತೆ ನೋಡಿ, ಈ ಒಂದು ಸರ್ಕಲ್, ಈ ಒಂದು ಸರ್ಕಲ್ ಅಲ್ಲಿ ಇದೊಂದು ಗ್ಯಾಪ್ ಇದೆ ಗೊತ್ತಾ? ಈ ಗ್ಯಾಪ್ ನಿಮ್ಗೆ ಏನನ್ನ ತೋರಿಸುತ್ತೆ ಅಂತ ಅಂದ್ರೆ, ಜೀವನದಲ್ಲಿ ನಿಮಗೆ ಅಪ್ರಾಮಾಣಿಕ ವ್ಯಕ್ತಿಗಳು ಸಿಗುವುದು ಜಾ ಜಾಸ್ತಿ. ಮತ್ತೆ ಪ್ರೀತಿ ವಿಶ್ವಾಸ ಅಂತ ನೀವು ಹೋದಲ್ಲೆಲ್ಲ ನಿಮ್ಮನ್ನ ದೂರುವಂಥವರೇ ಜಾಸ್ತಿ. ಮತ್ತು ನೋಡಿ, ಇಲ್ಲಿ ನೀವು ನೋಡಬಹುದು, ಇಲ್ಲಿ ನೋಡಿ, ಇದನ್ನ ನೋಡಿದಾಗ ಧನ ನಷ್ಟ ಅಂದ್ರೆ ದುಡಿತೀರಾ, ದುಡಿಯಲ್ಲ ಅಂತ ಅಲ್ಲ, ಆದ್ರೆ ದುಡಿಯೋದು ಯಾವುದು ಸಹ ನಿಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ. ನಿಜ ಅಲ್ವಾ? ಹೌದು. ಅದಾದ ನಂತರ ನೋಡಿ, ಇಲ್ಲಿ ನಾವು ನೋಡ್ಬೋದು. ನೋಡಿ, ಇಲ್ಲೊಂದು ಎಳೆ ಪರ್ದೆ ತರ ನೋಡಿ, ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಬಂದಿದೆ. ಇಲ್ಲೊಂದು ಪರ್ದೆ ತರ ನೋಡಿ, ಇಲ್ಲೊಂದು ಸ್ಟ್ರೈಟ್ ಲೈನ್ ಅನ್ನ ನಾವು ನೋಡ್ಬೋದು. ಇದು ಏನನ್ನ ಆ, ನಿಮ್ಗೆ ತೋರ್ಸ್ಕೊಡುತ್ತೆ ಅಂತ ಅಂದ್ರೆ, ಇನ್ನ ಜೀವನದಲ್ಲಿ ನಿಮ್ಮ ಲಾಭಕ್ಕೂ ನಿಮ್ಮ ಪ್ರೀತಿ ವಿಶ್ವಾಸದ ಜೀವನಕ್ಕೂ ಇನ್ನ ಅಂತರ ಇದೆ. ಈ ಅಂತರ ಇವಾಗ ಬೆಸೆದುಕೊಳ್ತಾ ಇದೆ. ಆದ ಕಾರಣ ನೋಡಿ, ಆದ್ರೂ ಇಲ್ಲಿ ಸ್ವಲ್ಪ ನೋಡಿ ಗ್ಯಾಪ್ ಇದೆ ನೋಡಿ. ನ- ನಿಮ್ಗೊಂದು ನೋಡಿ, ಇದೊಂದು ಎಲ್ ಶೇಪ್ ಅಥವಾ ಒಂದು ಝೆಡ್ ಶೇಪ್ ಅಲ್ಲಿ ನಿಮ್ಗೆ ಇದು ಕಾಣಿಸ್ಬೋದು. ನಿಮ್ಗೆ ಇದನ್ನ ಅಂತರ ಇದೆ. ಈ ಅಂತರ ಏನು ಅಂತ ಅಂದ್ರೆ, ಇನ್ನ ಒಂದು ಕೂಡಿಕೆ ಬಾಳನ್ನ ನೀವು ಬಾಳೋದಕ್ಕೆ ನಿಮ್ಗೆ ತುಂಬಾನೇ ಸಮಯ ತಗೊಳುತ್ತೆ. ಇದು karkataka ರಾಶಿಯವರಿಗೆ ಮಾತ್ರ ವಿಭಿನ್ನವಾಗಿ ನಾನು ಹೇಳ್ತಾ ಇದ್ದೀನಿ. ಇನ್ನ ಮುಂದಿನ ರಾಶಿಗಳನ್ನು ಸಹ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಇದಕ್ಕೆ ಪರಿಹಾರವನ್ನ ನಾನು ಮತ್ತೆ ಮುಂದಿನ ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಅದೇ ತರ ಇನ್ನೊಮ್ಮೆ ಹೇಳಬೇಕು, ಈ ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರವಾಗಿ ಉಚಿತ ಜಾತಕಗಳು ಬೇಕು ಅಂತ ಅಂದ್ರೆ ನಾವು ಉಚಿತ ಜಾತಕಗಳನ್ನ ಬರೆದು ಕಳಿಸ್ತಿದೀವಿ. ಇದೇ ತರ ನಿಮ್ಗೆ ಏನಾದ್ರು ಬೇಕಾದಲ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, comment ಸೆಕ್ಷನ್ ಅಲ್ಲಿ ಹಾಕಿ. comment ಸೆಕ್ಷನ್ ಅಲ್ಲಿ ಹಾಕಿದ್ದಲ್ಲಿ ನಾವೇ ಬಂದು ನಿಮ್ಮನ್ನ ಕೇಳ್ಕೋತೇವೆ ಏನು ಎತ್ತ ಅಂತ ಅಂತ ಹೇಳ್ತಾ, ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, subscribe ಮಾಡಿ, share ಮಾಡೋದು ಮರಿಬೇಡಿ. ಶುಭ ದಿನ ಸ್ನೇಹಿತರೆ.